ಭಾರತೀಯ ಜನತಾ ಪಕ್ಷದ ವಿವಿಧ ಜವಾಬ್ದಾರಿ ಇರ್ತಕ್ಕಂಥ ನಾಯಕರು ಮತ್ತು ನಾವು ಕುರುಬ ಸಮಾಜದ ಮುಖಂಡರು ಇದ್ದೀವಿ. ನಾವು ಇಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದ ವಿಷಯ ಏನಪ್ಪ ಅಂತಂದರೆ, ಇತ್ತೀಚೆಗೆ ಖಾಸಗಿ ಹೋಟೆಲಲ್ಲಿ ಕಾಂಗ್ರೆಸ್ ಪ್ರಾಯೋಜಿತ ಕಾಂಗ್ರೆಸ್ ಕುರುಬ ಕಾರ್ಯಕರ್ತ ಸಭೆ ಏನಾಯಿತು, ಅಲ್ಲಿ ಏನು ಮುಖಂಡರಿದ್ದರು ನಮ್ಮ ಸಮಾಜದ, ಅವರೆಲ್ಲರೂ ಕೂಡ ಏನು ಶಕ್ತಿ, ರಾಜಕೀಯ ಶಕ್ತಿ ಇಲ್ಲದಂಥವ್ರು, ಹಳ್ಳಿ ಹಳ್ಳಿಗೂ ಕೂಡ ಹೋದರೂ ಕೂಡ ಮುಖ ಪರಿಚಯ ಇಲ್ಲದಂಥವ್ರು, ಸದಾ ಕಾಂಗ್ರೆಸ್ ನಾಯಕರ ಬಾಗಿಲು ಕಾಯುವಂಥವ್ರು, ಅಂಥವ್ರು ಒಂದು ಸಭೆಯನ್ನು ಮಾಡಿದರು. ಆ ಸಭೆಯಲ್ಲಿ ಸನ್ಮಾನ್ಯ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆಜಿಯವರು, ಇನ್ನೋರ್ವ ಸಚಿವರಾಗಿರ್ತಕ್ಕ ಸನ್ಮಾನ್ಯ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ಜಿಯವರು ಭಾಗವಹಿಸಿದರು. ಆ ಭಾಗವಹಿಸಿ ಅಲ್ಲಿ ಏನು ಹೇಳ್ತಾರೆ ವಿಚಾರ ಅಂತಂದ್ರೆ, ಅದೇ ಹಳೆಯ ಒಂದು ಡೈಲಾಗ್ಗಳನ್ನು ಪುನರ್ವರ್ತನೆ ಮಾಡ್ತಾರೆ, ಸುಳ್ಳು ಭರವಸೆಗಳನ್ನ ಕೊಡ್ತಾರೆ. 40 ವರ್ಷ ಆಳಿದಂತ ಮಾನ್ಯ ಪ್ರಿಯಾಂಕ ಖರ್ಗೆಜಿ ಅವ್ರಿಗೆ ಕೇಳಕ್ ಕೊಡ್ತೀವಿ, ಒಂದು ಪ್ರಶ್ನೆ ಮಾಡ್ತೀವಿ ಕುರುಬ ಸಮಾಜ ಮುಖಂಡರು, ಸಾಹೇಬ್ರೆ, ನಿಮ್ಮ ತಂದೆಯವರು ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು 40 ವರ್ಷ ಚಿತ್ತಾಪುರ್ನಲ್ಲಿ, ಗುರುಮಿಟ್ಕಲ್ನಲ್ಲಿ ಕುರುಬರ ಮತಗಳನ್ನು ಪಡೆದು ಶಾಸಕರಾಗಿ ಮಂತ್ರಿಗಳಾದರು. ಕುರುಬ ಸಮಾಜಕ್ಕೆ ST ಸೇರ್ಪಡೆ ಬಗ್ಗೆ ಮಾತಾಡಿದ್ರ ಕುರುಬರು ಓಟ್ ಬೇಕು, ಆದರೆ ಕುರುಬರ ಕಷ್ಟಕ್ಕೆ ಸಮಸ್ಯೆಗೆ ಸ್ಪಂದಿಸೋದಿಲ್ಲ. ಈಗ ಕುರುಬ ಸಮಾಜ ಜಾಗೃತ ಆಗಿದೆ. ನಾವು ಯಾರಿಗೆ ಓಟ್ ಕೊಡಬೇಕು, ಯಾರಿಗೆ ಓಟ್ ಕೊಡಬಾರ್ದು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಂಡಿದ್ದೀವಿ. ನಮಗೆ ಕುರುಬರಿಗೆ ಏನು ಮಾಡ್ತಾರೆ ಎಲೆಕ್ಷನ್ ಪ್ರತಿಯೊಂದು ಚುನಾವಣೆಯಲ್ಲಿ? ಏನ್ ನಿಮ್ಮ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿ, ಮುಖ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ತೋರಿಸೋದು, ಕುರುಬರ ಮತ ಪಡೆಯೋದು, ಚುನಾವಣೆ ನಂತರ ಕುರುಬರ ಕೈಯಲ್ಲಿ ಚೆಂಬು ಕೊಡೋದು, ಇದು ಕಾಂಗ್ರೆಸ್ ಸಂಸ್ಕೃತಿ. ಈ ಬಾರಿ ನಾವು ಏನಪ್ಪಾ ಅಂತಂದ್ರೆ, ನಮ್ಮ ಸಮಸ್ಯೆಗೆ, ST ಸಮಸ್ಯೆಗೆ ಸ್ಪಂದಿಸಿ ಪಾರ್ಲಿಮೆಂಟಲ್ಲಿ ಮಾತನಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಉಮೇಶ್ ಜಾಧವ್ ಅವರಿಗೆ ನಾವು ಈ ಸಲ ಕುರುಬ ಸಮಾಜ KALBURGI ಜಿಲ್ಲೆಯಲ್ಲಿ ಅವರಿಗೆ ಬೆಸ್ಟದ ಬೆಂಬಲ ನೀಡಿ ಗೆಲ್ಲಿಸ್ ತರ್ತೀವಿ ಅಂತಕ್ಕಂಥ ಮಾತನ್ನ ನಿಮ್ಮ ಮೂಲಕ ಹೇಳಕ್ಕೆ ಇಷ್ಟಪಡ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಬಸವರಾಜ್ ಮದ್ರಿಕಿ, BJP. ನಾನು OBC Morcha Lok Sabha ಪ್ರಭಾರಿ ಮತ್ತು BJP ಮುಖಂಡ.